ಸ್ವಲ್ಪ.
ನೋಡಿ ಇವಾಗ.
ನೋಡಿ ಸರ್, ಎರಡಲ್ಲು.
ಹಾ, ಅವೆರಡು ದೊಡ್ಡ ಹಲ್ಗಳನ್ನ ಎರಡಲ್ಲು ಅಂತೀವಿ.
ಇವೆರಡು.
ಎರಡಕ್ಕೂ ಡಾಲರ್ ಮಾಡಿಸಿ ಹಾಕಿದ್ದಾರೆ. ಡಾಲರು ಮಾಮೂಲಿ ಡಾಲರ್ ಅಲ್ಲ, ಚಿನ್ನದಲ್ಲಿ ಎರಡಕ್ಕೂ. ಕಲ್ಲಂಗಡಿ ಕೊಡ್ಸ ಕೈಫ್ಗೆ ಜೈ. ನಾವಿವಾಗ ಇನ್ನೊಂದು ಭಾಗಕ್ಕೆ ಬಂದಿವಿ. ಇಲ್ಲೂ ಕೂಡ ಹಾಗೆ ಆ ಕಡೆ ನೋಡಿದ್ರಲ್ಲ, ಅದೇ ತರ ಈ ಕಡೆ ಕೂಡ ಎತ್ತುಗಳನ್ನ ಕಟ್ಟಿದ್ದಾರೆ.
ಇದೇಣ? ಒಳಗಡೆ ಇರೋದಾ?
ಹಾಗೆ ನಮ್ಮ ರೈತರು ಇದ್ರು ಇಲ್ಲಿ.
ಕ್ಲಿಪ್.
ಅವ್ರ ಎತ್ತುಗಳನ್ನ ನಾವು ತೋರ್ಸ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಇಲ್ಲಿ ನೋಡಿ, ಇಲ್ಲಿ ನನ್ನ ಹಿಂದ್ಗಡೆ ಜೊತೆ ಜೊತೆ ಎತ್ತುಗಳನ್ನೆಲ್ಲ ಹೆಂಗ್ ಕಟ್ಟಿದ್ದಾರೆ ಅಂತ.
ಒಳಗಡೆ ಬರೋಣ. ಮಧ್ಯೆ ಬನ್ನಿ, ಮಧ್ಯೆ
ಎರಡು ಜೊತೆ ಎತ್ತು ಕಟ್ಟಿದ್ದಾರೆ. ಹಾಗೆ ಕರು ಬಂತು ನೋಡಿ.
ಮಾತಾಡೋರು ಯಾರು?
ಯಾವ ಕಡೆ ನಿಂತ್ಕೊತೀವಿ ಆ ಕಡೆ ಬರ್ತಾ ಇರ್ತವೆ.
ಏ, ಬಿಚ್ಬಿಡಿ ಬಿಡಿ.
ಇಲ್ಲಿ ಇಲ್ಲೊಂದ್ ಜೊತೆ ಎತ್ತುಗಳೈತೆ, ತೋರಿಸ್ತೀನಿ ಬನ್ನಿ. ನಮ್ಮ ರೈತರದು ಆಲ್ರೆಡಿ ಬಿಕ್ತಾ ಇದಾರೆ ಎತ್ನ. ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತೀನಿ.
ಹಾಕೊಬಿಡೋಣ. ಕಟ್ಟಿ ಕಟ್ಟಿ ಕಟ್ಟಿ, ಫಸ್ಟ್ ಕಟ್ಬಿಡಿ ಕಟ್ಬಿಡಿ, ಇದು ಭದ್ರ.
ಎತ್ತುಗಳನ್ನೆಲ್ಲ ನೀಟಾಗಿ ಕಟ್ತಾರೆ. ಎತ್ತರವಾಗಿ ನಿಂತಿರ್ತವೆ ಎತ್ತುಗಳು. ಯಾಕೆಂದ್ರೆ ಕೆಳಗಡೆ ಕಟ್ಟಿದ್ರೆ ಮಲ್ಕೊಳ್ಳುವಾಗ ಆರಾಮಾಗಿ ಮಲ್ಕೋತವೆ. ಇವಾಗ ಏನಕ್ಕೆ ಇಷ್ಟು ಹೈಟ್ ಕಟ್ತಾರೆ ಅಂದ್ರೆ ಮಲಗಬಾರ್ದು. ಅಂದ್ರೆ ಬಂದಂಥವ್ರು, ಅಂದ್ರೆ ವ್ಯಾಪಾರ ಏನಾರ ಮಾಡಕ್ ಬಂದ್ರೆ ಮಲಗಿದ್ರೆ ಅವ್ರಿಗೆ ಗೊತ್ತಾಗಲ್ಲ ಎತ್ತಿನ ಬಂಡವಾಳ ಹೆಂಗಿರುತ್ತೆ ಎತ್ತು ಅಂತ. ಅದಕ್ಕೋಸ್ಕರ ಈ ತರ ಹಗ್ಗನ ಹಿಡಿದು ಮೇಲೆ ಕಟ್ಟಿದ್ರೆ ನಿಂತಿರ್ತಾವಲ್ಲ, ಅವಾಗ ಗೊತ್ತಾಗುತ್ತೆ ಎತ್ತು ಏನ್ ಹೈಟ್ ಇದೆ, ಎಷ್ಟಿದೆ ಅಂತ ಎಲ್ಲ ಗೊತ್ತಾಗುತ್ತೆ.
ಮೆಲ್ಗೆ, ಮೆಲ್ಗೆ.
ಅದಕ್ಕೋಸ್ಕರ ಈ ತರ ಹಗ್ಗ ಹಾಕಿ ಮೇಲ್ ಕೆತ್ತಿ ಕಟ್ಟೋದು.
ಬೇಡ ಕಣ.
ಸರ್ ನಮಸ್ತೆ.
ಹಾಂ, ನಮಸ್ತೆ ಸರ್.
ಸರ್, ನಿಮ್ಮ ಹೆಸರು?
ಶಿವಪ್ರಸಾದ್ ಸರ್.
ಯಾವ ಊರು ಸರ್?
ಸರ್, ನಾವಿಲ್ಲಿ ಒಡೆಯಂಡಳ್ಳಿ.
ಓಕೆ, ಇದು ಎಷ್ಟು ಜೊತೆ ಎತ್ತು ಕಟ್ಟಿದ್ದೀರಾ ಜಾತ್ರೆಯಲ್ಲಿ?
ಸರ್, ನಾವು ಎರಡು ಜೊತೆ. ಒಂದು ಜೊತೆ ಮನೇಲವೆ, ಇವೊಂದು ಜೊತೆ ಕರು ಹಾಕೊಂಡು ಬಂದಿದ್ದೀವಿ.
ಈಗೇನು ಶೋಕಿಗೆ ಅಂತ ಕಟ್ಟಿರೋದಾ ಇಲ್ಲ ವ್ಯಾಪಾರಕ್ಕೆ ಬಂದಿದ್ದೀರಾ?
ಸರ್, ನಾವು ಖುಷಿಗೆ.
ಖುಷಿ ಕಟ್ಟಿದ್ದೀರಾ?
ಖುಷಿಗೆ, ವ್ಯಾಪಾರ ಅಂತಲ್ಲ.
ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ?
ಸರ್, ನಾವು ಚಿಕ್ಕವರಾಗಿದ್ದಾಗ ಮಾಡ್ತಾ ಇದೀವಿ ಸರ್.
ಸರ್, ಇದು ಎಷ್ಟು ವಯಸ್ಸು ಇದಕ್ಕೆ ಎತ್ತುಗಳಿಗೆ?
ಸರ್, ಇವು ಎರಡು ಎರಡೆರಡಲ್ಲು.
ಎರಡಲ್ಲು.
ಹಾಂ.
ಹೆಂಗೆ ಈಗ ಎಲ್ರು ಅದನ್ನೇ ಹೇಳ್ತಾ ಇದಾರೆ, ನನ್ಗೆ ಎತ್ತುಗಳ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ನಿಮ್ಮನ್ ಕೇಳ್ತೀನಿ. ಈಗ ಎಲ್ರೂ ಯಾವ್ದಾದ್ರು ಪ್ರಾಣಿಗಳು ನೋಡಿದ್ರೆ ಎಷ್ಟು ವಯಸ್ಸು ಅಂತ ಕೇಳ್ತಾರೆ, ಆದ್ರೆ ಈ ಎತ್ತುಗಳನ್ನ ಹಲ್ಗಳ ಬಗ್ಗೆ ಕೇಳ್ತಾರೆ.
ಮಾಹಿತಿ.
ಯಾವ ತರ ಇದು ಹಲ್ಗಳ ಬಗ್ಗೆ ಹೇಳೋದು?
ಸರ್, ಅಲ್ಲೂ ಅಂದ್ರೆ
ಹುಟ್ತಾ ಇರ್ತಾವಲ್ಲ ಅಲ್ಲೂ.
ಈಗ ತಾಯಿಯಿಂದ ಹುಟ್ಟಿದಾಗ ಸರ್ ಅದು ಏನಾಗುತ್ತೆ,
ಎಷ್ಟು ವರ್ಷಕ್ಕೆ ಹೆಂಗ್ ಬೀಳುತ್ತೆ? ಎಂಟಲ್ಲಿ ಇರ್ತವೆ ಹಾಲಲ್ಲು.
ಎಂಟಲ್ಲಿ ಇರ್ತೇವೆ ಸರ್, ಮಧ್ಯದಿಂದ ಎರಡಲ್ಲು.
2 ವರ್ಷ, 2.5 ವರ್ಷಕ್ಕೆ ಹಲ್ಲು ಕಳಚಿ ಮತ್ತೆ ಹುಟ್ಟುತ್ತವೆ.
2.5 ವರ್ಷಕ್ಕೆ ಸರ್ ಎರಡು ಹೊಸ ಅಲ್ಲಿ ಬೀಳ್ತವೆ, ಅವು ದೊಡ್ಡಲ್ಲಿ ಇರ್ತವೆ. ಅದನ್ನ ಆ ದೊಡ್ಡಲ್ಲಿ ನೋಡಿ ನಾವು ಕಂಡಿಡ್ಕೋಬೇಕು ಸರ್. ಕಡೆಯಲ್ಲೂ ಅಂತಂದ್ರೆ ಅದು ಹಂಗೆ ಅದ್ರ ಪಕ್ಕ ಅದ್ರ ಪಕ್ಕ ಬೀಳ್ತಾ ಬರ್ತವೆ. ಎಂಟಲ್ಲೂ ಅವು ಬಿದ್ದು ಹುಟ್ಟಾಗ ಸರ್ ದಪ್ಪಲ್ಲಿ ಬರ್ತವೆ. ಆ ದಪ್ಪಲ್ಲಿ ಬಂದಾಗ ಕಡೆಯಲ್ಲು ಅಂತ ಹೇಳೋದು.
ಈಗ ಗೇಯ್ಸಕ್ ಶುರು ಮಾಡ್ತಾರೆ ಎತ್ತುಗಳನ್ನ, ಯಾವಾಗ ಅದು ಗೇಯ್ಸೋದು ಮತ್ತೆ ಶೋಕಿ ಕಟ್ಟೋದು ಯಾವಾಗ?
ಸರ್, ಶೋಕಿ ಅಂದರೆ ಕೆಲವು ಅದರಲ್ಲಿ ಈ ಕೆಲಸಕ್ಕೆ ಅಂತಲೇ ಕೆಲವು ಅಂದರೆ ಅವು ಜಾತಿ ಕಮ್ಮಿ ಇರ್ತೇವೆ ಸರ್, ಆತನ ಆಯ್ಕೆ ಮಾಡ್ಕೋತಾರೆ. ಒಳ್ಳೆ ಜಾತಿ ಇರೋವನ್ನೆಲ್ಲ ಸ್ವಲ್ಪ ಶೋಕಿ ಅವರು ಸ್ವಲ್ಪ ತಗೊಂಡು ಅವರು ಜಾಸ್ತಿ ಏನು ಕೆಲಸ ಮಾಡೋಕೆ ಅವ್ರೇನು ಇಷ್ಟಪಡಲ್ಲ ಸರ್. ಅವರು ಅವ್ರ ಶೋಕಿನಲ್ಲೇ ಅವು ಹೋಗ್ತವೆ. ಅದರಲ್ಲೇ ಕೆಲವ್ರು ಏನಾರು ಮನೇಲಿ ಏನಾರು ಕೆಲಸ ಇದ್ದರೆ ಅವ್ರು ಅವ್ರವ್ರ ಕೆಲಸ ಮಾಡ್ಕೊಂಡು ಸ್ವಲ್ಪ ಏನೋ ತಕ್ಕ ಮಟ್ಟಿಗೆ ಕೆಲಸ ಮಾಡ್ತಿರ್ತಾರೆ. ಯಾವ ತುಂಬ ಶೋಕಿ ಎತ್ತಿಗೇನು ಕೆಲಸ ಮಾಡಲ್ಲ ಅವು. ಯಾವ ಸ್ವಲ್ಪ ಜಾತಿ ಕಮ್ಮಿ ಇರೋವೇನೆ ಒಳ್ಳೆ ಕೆಲಸಕ್ಕೆ ಫಿಟ್ ಆಗಿರೋವು ಅವ್ರು ಕೆಲಸದವರು ತಗೊಂಡು ಅವ್ರು ಮಾಡ್ತಾ ಇರ್ತಾರೆ ಅವ್ರು.
ಈಗ ಅಲ್ಲಿ ತೋರಿಸ್ಬೋದಾ ನೀವು? ನಿಮ್ಗೆ ಏನಾದ್ರು ಅಭ್ಯಂತರ ಇಲ್ಲ ಅಂದ್ರೆ ಎತ್ತುಗಳಲ್ಲಿ ತೋರಿಸ್ಬೋದಾ?
ಇಲ್ಲ ಸರ್, ತೋರಿಸ್ಬೋದು, ಏನು ತೊಂದರೆ ಇಲ್ಲ
ತೋರಿಸಿ ಮತ್ತೆ.
ಸರ್. ನೋಡಿ, ಇದು ಎರಡಲ್ಲು.
ಹಾ, ಸ್ವಲ್ಪ
ಅವಳೆಲ್ಲ ಉಳಿದದೆಲ್ಲ ಸಣ್ಣಲ್ಲು.
ಇದು ನೋಡಿ, ಇವೆಲ್ಲ ಸಣ್ಣ ನೋಡಿ.
ಗಾಸ್ ಮಾಡ್ತೈತೆ. ಹಾ, ಬಿಡಿ ಸಾಕು.
ಹಾಂ,
ಇದು ಹಂಗೇನೆ ಸೇಮ್ ಹಂಗೆ ಇದೆ.
ಇದು ಕಾಣ್ತಾ ಇದೆ ಇದನ್ನು ಸ್ವಲ್ಪ
ಇದು ಹಂಗೇನಾ? ಹಾ, ಇದು ಸ್ವಲ್ಪ ಕಾಣ್ತೈತೆ.
ಕಾಣ್ತಾ ಇದೆ
ಬುಡಿ ಬುಡಿ, ಗಾಸ್ ಐತೆ ಸ್ವಲ್ಪ.
ನೋಡಿ ಇವಾಗ
ನೋಡಿ ಸರ್, ಎರಡಲ್ಲು.
ಹಾ, ಅವೆರಡು ದೊಡ್ಡ ಹಲ್ಗಳನ್ನ ಎರಡಲ್ಲು ಅಂತೀವಿ.
ಹಾಂ, ಇವೆರಡು ದೊಡ್ಡಲ್ಲು ಸರ್, ಇವೆಲ್ಲ ಚಿಕ್ಕವು.
ಹಾ
ಇದೆಲ್ಲ ಇದೇ ಥರ ದೊಡ್ಡ ಹೊಸದಾಗಿ ಹುಟ್ಟಿದಾಗ ಕಡೆಯಲ್ಲು ಅಂತ ಹೇಳ್ತವೆ
ಹಾ ಸರ್, ಈಗ ಜಾತ್ರೆಗೆ ಬಂದಿದ್ದೀರಾ, ಈಗ ಎಷ್ಟು ದಿನದಿಂದ ಜಾತ್ರೆಯಲ್ಲಿ ಇದ್ದೀರಾ ನೀವು?
ಸರ್. ನಾವು ರಾತ್ರಿ ಬಂದಿದ್ದು, ನಾವು ಇಲ್ಲೇ mudukutore ಜಾತ್ರೆನಲ್ಲಿ ತಗೊಂಡೋಗಿ ನಾವು ಮತ್ತೆ ಶೋಗೆ ಹೊಡ್ಕೊಂಡ್ ಬಂದ್ವಿ
ಸರ್, ಇಲ್ಲಿ ಮತ್ತೆ ರಾತ್ರಿ ವ್ಯವಸ್ಥೆ ಹೇಗೆ ಸರ್ ನಿಮ್ಗೆ?
ಮೆರವಣಿಗೆ ಮಾಡಿ
ಊಟ ತಿಂಡಿ ವ್ಯವಸ್ಥೆ ಮತ್ತೆ ತಂಗಕ್ಕೆ ಎಲ್ಲ ವ್ಯವಸ್ಥೆ ಹೇಗಿದೆ?
ಸರ್. ಏನಿಲ್ಲ, ನಾವು ಪಕ್ಕ ಇರೋದ್ರಿಂದ ನಾವು ಮನೇಲೇ ಎಲ್ಲ ಪಾರ್ಸಲ್ ಬರ್ತದೆ
ಈಗ ದೂರದಿಂದ ದೂರದ ಊರುಗಳಿಂದ ಬರ್ತಾರೆ ರೈತರು ಎತ್ತುಗಳನ್ನ ಹೊಡ್ಕೊಂಡು.
ಸರ್. ಅವರು ದೂರದಿಂದ ಬರೋರು ಅಲ್ಲೇ ರೇಷನ್ ತಂದಿರ್ತಾರೆ, ಒಲೆ ಎಲ್ಲ ತಂದಿರ್ತಾರೆ. ಹಂಗಾಗಿ ಅವರು ಇಲ್ಲೇ ಅವ್ರ ಗ್ರೂಪ್ ಎಲ್ಲ ಇರ್ತದೆ, ಒಟ್ಟಿಗೆ ಅಡುಗೆ ಮಾಡಿ ಊಟ ಮಾಡ್ತಾರೆ ಸರ್ ಅವರು.
ಸರ್, ಬೇರೆ ಏನಾರ ಹೇಳೋದಿದೆಯಾ?
ಸರ್ ಬೇರೆ ಏನಿಲ್ಲ. ಈ ತುಂಬ ಈಗ ದೊಡ್ಡ ಚಪ್ಪರದವರೆಲ್ಲ ಏನು ಮಾಡ್ತಾರೆ, ಈ 3 ಲಕ್ಷಕ್ಕಿದ್ರೆ ಅವ್ರು ನೋಡ ನಾನು 10 ಲಕ್ಷಕ್ಕೆ ತಗೊಂಡಿದ್ದೀನಿ ಅಂತ ಹೇಳ್ತಾರೆ. ಯಾರು ಈಗ ಹೊಸ್ದಾಗಿ ನಾವು ಕಟ್ಟಬೇಕು ಅಂತ ಹೋದವ್ರೆ ಸರ್, ಏನು ಭಯ ಬೀಳಿಸ್ಬಿಟ್ಟವ್ರೆ.
ದನ ಕಟ್ಟೋರ್ಗೆ ಭಯ ಆಯ್ತದೆ, 10 ಲಕ್ಷ ಆಯ್ತದೆ, 15 ಲಕ್ಷ ಆಗುತ್ತೆ ಅಂತ.
ಏನು ಹೇಳಿ, ಅದು 20, ಅದು 15, ಇದು ನೋಡಿ ನಾನು 30 ಅಂತ ಹೇಳೋದು. ಹಂಗೆ ಮಾಡಿ ಏನು ಮಾಡ್ತಾರೆ, ಮನಸ್ಸಲ್ಲಿ ಆಸೆ ಇದ್ರೂ ಕೂಡ ಜೇಬಲ್ಲಿ ದುಡ್ಡಿರ್ಬೇಕಲ್ವ ಸರ್.
ಹೌದು,
ಕೈ ಏಟಲ್ಲ ಅಂತೇಳಿ ಭಯ ಆಯ್ತದೆ ಅಂತ.
ಈಗ ಒಬ್ಬ ರೈತನು ಅಂದರೆ ಒಂದು 2-2.5 ಲಕ್ಷಕ್ಕೆ ತನಕ ಕೈ ಚಾಚ್ಬೋದು ಸರ್. ನೋಡೋದು 12 ಲಕ್ಷ ಅಂದರೆ ಹೋಗೋಕ್ಕಾಗಲ್ಲ, ಮನೇಲೂ ಆಮೇಲೆ ಅದನ್ನು ತಡೀತಾರೆ. ಹಂಗಾಗಿ ಒಂದು ಯೂಟ್ಯೂಬ್ ಚಾನಲ್ ಬಂದಮೇಲೆ ಏನಾಯಿತು ಸರ್, ಒಳ್ಳೇದು ಆಯಿತು. ಅಷ್ಟೇ ಕೂಡ ಒಂದು ರಾಂಗ್ ಮೆಸೇಜ್ ಹೋಗ್ತಾ ಇದೆ. ಅದು ಒಂದೇ ಲಕ್ಷ ಅದು ಬೆಲೆ ಬಾಳ್ತಿದ್ರು ಕೂಡ 3 ಲಕ್ಷ ಹೇಳ್ತಾರೆ. ಅದಕ್ಕೆ ರೈತರು ಕೇಳಿದ್ರೆ ಮನೆ ಹತ್ರ ಏನಣ್ಣ.
ಹೌದು,
ಹಾಂ,
ಅಂದ್ರೆ ಆಗದೆ ಇರೋ ಬೆಲೆ ಹೇಳ್ತಾರೆ. ಈಗ ಚಿಕ್ಕ ವಯಸ್ಸಿಂದ ಎತ್ತುಗಳು ಸಾಕ್ಬೇಕು ಅಂತ ಬಂದಿರ್ತಾರೆ ಹುಡುಗರು.
ಹೌದು ಹೌದು ಹೌದು,
ಒಂದ್ 20 ವರ್ಷ 21 ವರ್ಷದ ಹುಡುಗರು ಎತ್ತುಗಳ ಮೇಲೆ ಆಸೆಯಿಂದ ಬರ್ತಾರೆ ತಗೊಳಕ್ಕೆ ಅಂತ. ಒಂದೇ ಸತಿ 10 ಲಕ್ಷ 12 ಲಕ್ಷ ಅಂದ್ರೆ ಎತ್ತುಗಳನ್ನ ತಗೊಳಕ್ ಆಗಲ್ಲ.
ಹೌದು ಹೌದು
ಅಂದಾಜು ಒಂದು ಎತ್ತು ಶೋಕಿ ಎತ್ತು ಕಟ್ಟಬೇಕು ಅಂದ್ರೆ ಏನ್ ಪ್ರೈಸ್ ಕೊಡ್ಬೋದು ಸರ್ ನಿಮ್ ಪ್ರಕಾರ?
ಸರ್. ಪ್ರೈಸ್ ಅಂತ ಏನಿರಲ್ಲ, ಅವು ಎತ್ತು ನಮ್ಗೆ ಇಷ್ಟೇ ದುಡ್ಡು ಕೊಟ್ಟು ತಗೋವಂತ ಹೇಳಿರಲ್ಲ ನಮಗೆ. ನಮ್ಮ ಖುಷಿಗೆ ನಾವು ಏನೋ ಒಂದು ಬೆಲೆ ಕಟ್ಟೋದು ಸರ್.
ಅವಾಗ ಬೆಲೆ ಕಟ್ಟೋದಷ್ಟೇ.
ನಾವು ನಿಮ್ಗೆ ಇಷ್ಟೇ ಬೆಲೆ ಕೊಡಪ್ಪ ಅಂತ ಅವ್ನು ಕೇಳಲ್ಲ ಸರ್. ಕಡಿಮೆ ಬೆಲೆಗೆ ತಗೊಂಡು ಶೋಕಿ ಮಾಡೋರು ಅವರೇ. ಕೆಲವ್ರು ಏನಾಗ್ತದೆ ಅಂದರೆ ಎಲ್ಲ ಈಗ ರೆಡಿ ಇರೋ ಎತ್ತುಗಳಿಗೆ ಅವರು ದುಡ್ಡು ಹಾಕಿ ತಗೋತಾರೆ. ಕೆಲವ್ರು ಯಾರು ಈಗ ಮಧ್ಯವರ್ತಿಗಳು ದಳ್ಳಾಳಿಗಳು ಇರ್ತಾರೆ, ಅವ್ರ ಹತ್ರ ಏನೋ ಒಂದಷ್ಟು ದುಡ್ಡು ಗಿಡ್ಡು ಇಸ್ಕೊಂಡು ಇದು ಹಂಗೆ ಕಣಪ್ಪ ಹಿಂಗೆ ಕಣಪ್ಪ ಅಂದ್ಬಿಟ್ಟು ಹೇಳಿ ಸ್ವಲ್ಪ ಬೆಲೆ ಜಾಸ್ತಿ ಮಾಡಿ ಅವ್ರಿಗೆ ಇದು ಮಾಡ್ತಾರೆ. ಹಂಗಾಗಿ ಅವ್ರು ಏನು ಮಾಡ್ತಾರೆ, ಒಂದೆರಡು ಸಾರಿ ಅದೇ ಥರ ಲಾಸ್ ಆದರೆ ಅವರು ಎತ್ತು ಕಟ್ಟೋದೇ ಬಿಡ್ತಾರೆ.
ಸರ್, ಯಾರ್ಯಾರು ಬಂದಿದ್ದೀರಾ ಇವತ್ತು ನಿಮ್ಮ ಎತ್ತುಗಳ ಜೊತೆ?
ಸರ್, ನಮ್ಮ ಅಣ್ಣವರು, ನಾವು ಮತ್ತೆ ನಮ್ಮ ಅಕ್ಕನ ಮಕ್ಕಳಿದ್ದಾರೆ ನೋಡಿ, ನಮ್ಮ ತಮ್ಮ.
ಅವ್ರ ಹೆಸರು ಸರ್?
ಸರ್, ಅವರು ಮಾದೇವ್ ಪ್ರಸಾದ್ ಅಂತ, ಇವರು ಶ್ರೀನಿವಾಸ್ ಗೌಡ್ರು ಅಂತ.
ಓಕೆ. ಅವರು ಮತ್ತೆ ನಿಮ್ಮ
ಇವರು ನಮ್ಮ ಅಕ್ಕನ ಮಗ ರಾಜಶೇಖರ್ ಅಂತ. ಇವರು ನಮ್ಮ ಮಾವರು ನೋಡಿ. ಅಣ್ಣ ಬನ್ನಿ, ಬನ್ನಿ ಅಣ್ಣ.
ಬನ್ನಿ ಬಾಜ್ ಬಂದ್.
ಬನ್ನಿ ಅಣ್ಣ. ನೋಡಿ ಸರ್, ನಮ್ಮ ಇವರು ನಮ್ಮ ಮಾವರು.
ಜಾ ಕುಡಿಯೋರ್ಗೆ ಗುಂಪಿಲ್ಲ.
ಒಟ್ಟಾರೆ ಫ್ಯಾಮಿಲಿ ಎಲ್ಲ ಬಂದಿದ್ದೀರಾ ಜಾತ್ರೆ ನೋಡಕ್ಕೆ ಅಂತ?
ಎಲ್ಲ ಸರ್, ನಾವು ಇವರಿಂದನೇ ಬಂದಿದ್ದೀವಿ.
ಶೋರೂಮ್ಗಳಲ್ಲಿ ಒಂದು ಬೈಕ್ ನೋಡಿದ್ರೆ ಅಥವಾ ಕಾರ್ ನೋಡಿದ್ರೆ ಒಂದಕ್ಕೊಂದು ಒಂದಕ್ಕೊಂದು ವೆರೈಟಿ ಚೆನ್ನಾಗಿರ್ತವೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತವೆ. ಮಾಡೆಲ್ಗಳ ಮೇಲೆ ಹೇಳ್ತೀರಾ. ಅದೇ ರೀತಿ ಇಲ್ಲೂ ಕೂಡ ಎತ್ತುಗಳು ಒಂದ್ ಎತ್ತು ನೋಡಿದ್ರೆ ಇನ್ನೊಂದ್ ಎತ್ತು, ಇನ್ನೊಂದ್ ಎತ್ತು ನೋಡಿದ್ರೆ ಅದಕ್ಕಿಂತ ಇನ್ನೊಂದ್ ಎತ್ತು ಚೆನ್ನಾಗಿರುವಂತ ಎತ್ತುಗಳೈತೆ.
ಚಾನಲ್ ಇದೆ ನಮ್ಮ ಹೆಸರು ಒಂದು ಸ್ವಲ್ಪ ಮಾತಾಡ. ಮಧ್ಯಾಹ್ನ ನಿಂತ್ಕೊಳ್ಳಿ, ಫಸ್ಟ್ ಒಂದು ಫೋಟೋ ತೆಗಿತಾರೆ, ಆಮೇಲೆ ಎಲ್ಲ.
ಇಲ್ಲಿ ತನಕ ನೀವು ಕೂಡ ಹಳೆ ಎತ್ತುಗಳನ್ನೆಲ್ಲ ನೋಡ್ಕೊಂಬಂದ್ರಿ. ಅಷ್ಟು ದೂರದಿಂದ ಬಂದೆ ನಾನು, ನೀವುಗಳು ಕೂಡ ಅಷ್ಟು ದೂರದಿಂದ ಎತ್ತುಗಳನ್ನೆಲ್ಲ ನೋಡ್ಕೊಂಬಂದ್ರಿ. ಅಲ್ಲೆಲ್ಲ ಇಷ್ಟಪಟ್ರಿ ಎತ್ತುಗಳನ್ನ, ಅವು ಇಷ್ಟ ಆಯ್ತು ಇವು ಇಷ್ಟ ಆಯ್ತು ಅಂತ ಹೇಳಿದ್ರಿ. ಹಾಗೆ ಇಲ್ಲೊಂದು ನೀವು ಅದಕ್ಕಿಂತ ಇನ್ನೊಂದು ಎತ್ತು, ಇನ್ನೊಂದ್ ಜೊತೆ ಎತ್ತುಗಳಿದಾವೆ, ಅದು ಚೆನ್ನಾಗಿದೆ, ಅದನ್ನ ತೋರಿಸ್ತೀನಿ ಬನ್ನಿ ಇವಾಗ. ಇಲ್ಲಿ ನೋಡಿ, ಇಲ್ಲಿ ಒಂದ್ ಜೊತೆ ಎತ್ತು ಕಟ್ಟಿದ್ದಾರೆ, ಅಲಂಕಾರ ಮಾಡಿ ನೀಟಾಗಿ ಎತ್ತುಗಳನ್ನ ಕಟ್ಟಿದ್ದಾರೆ.
ಹಗ್ಗ ಮೇಲೆ ತಪ್ಪೋದು
ಅದ್ರ ಜೊತೆ ಮೇಲ್ಗಡೆ ಎರಡಕ್ಕೂ ಡಾಲರ್ ಮಾಡಿಸಿ ಹಾಕಿದ್ದಾರೆ. ಡಾಲರು ಮಾಮೂಲಿ ಡಾಲರ್ ಅಲ್ಲ, ಚಿನ್ನದಲ್ಲಿ ಎರಡಕ್ಕೂ ಡಾಲರ್ ಮಾಡಿಸಿ ಹಾಕಿರೋ ಅಂಥದ್ದು.
ಅಣ್ಣ ಇಲ್ಲಿ.
ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ, ಶಿವು ಅಂತ ಅಣ್ಣ, ಪರಮಾಪುರ,
ಯಾವ ಊರು? ಪರಮಾಪುರ. ಯಾವ ಡಿಸ್ಟಿಕ್ ಬರುತ್ತೆ?
Chamarajanagar ಡಿಸ್ಟಿಕ್ ಬರುತ್ತೆ, Gundlupet taluk.
Chamarajanagar district, taluk? Gundlupet taluk. Okay, Gundlupet ತಾಲೂಕ್ನವರು ಇವರು. ಸರ್, ಯಾವಾಗಿಂದ ಎತ್ತುಗಳು ಸಾಕ್ತಾ ಇದ್ದೀರಾ?
ನಮ್ಮ ತಾತನ ಕಾಲದಿಂದನೂ ಸಾಕ್ತಾ ಇದೀವಿ. ನಮ್ಮ ತಂದೆಯಿಂದ ನಾವು
ಮುಡ್ತರ ಜಾತ್ರೆ ವರ್ಷ ವರ್ಷ ಕಟ್ತೀರಾ?
ವರ್ಷ ವರ್ಷ ಬರ್ತೀವಿ ಸರ್, ವರ್ಷ ವರ್ಷ ಬರ್ತೀವಿ.
ವರ್ಷ ವರ್ಷ. ಎಷ್ಟು ದಿನ ಆಯ್ತು ಬಂದಿದ್ದು ಇಲ್ಲಿ?
ಬಂದು 4 ದಿನ ಆಯ್ತು,
4 ದಿನ. ಸರ್, ಎಷ್ಟೆಲ್ಲಾಗಿದೆ?
ಕಡೆ ಎಲ್ಲ ಆಗಾಯ್ತು.
ಕಡೆ ಅಲ್ಲ.
ಹಾಂ, 5.5 ಹೇಳ್ತಾ ಇದೀವಿ.
ರೇಟ್ ಏನು ಹೇಳ್ತಿದ್ದೀರಾ? ಯಾರು ಕೇಳಿದಾರಾ?
ಕೇಳ್ತಾವ್ರೆ ಸರ್, ವ್ಯಾಪಾರ ಇನ್ನೂ ಕೂತ್ ಬಂದಿಲ್ಲ, ನೋಡ್ತಾವ್ರೆ, ನೋಡ್ಕೊಂಡು ಹೋಗ್ತಾರೆ ವ್ಯಾಪಾರ.
ಹ್ಞೂ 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 ಮನೇಲಿ ಒಂದು ಜೊತೆ ಇರಲೇಬೇಕಾ?
ಹಾಂ, ಮನೇಲಿ ಯಾವಾಗಲೂ ಒಂದ್ ಜೊತೆ ಇರ್ತಾರೆ.
ಏನು ತಿಂಡಿ ಕೊಡ್ತೀರಾ?
ರವೆ ಬುಸ್ಸ, ಎಲೆ ಬುಸ್ಸ, ಕಡಲೆ ಒಟ್ಟು, ಬೆಂಚಿ ರವೆ.
ಮನ್ಸಿರೋದು ಉಳುಮೆಗೂ ಮಾಡ್ತೀರಾ ಇಲ್ಲ ಬರೀ ಸೋಕಿನ
ಉಳುಮೆ ಇವಾಗ ಒಂದು 3 ತಿಂಗಳಿಂದ ಕೆಲಸ ಮಾಡ್ತಿಲ್ಲ, ಅದಕ್ಕಿಂತ ಮೊದಲು ಮಾಡ್ತಾ ಇದ್ವಿ, ಮಾಡ್ತೀವಿ.
ಮಾಡ್ತೀರಾ? ಹ್ಞೂ. ಇವಾಗ ತಗೊಂಡಿರೋದಿಲ್ಲ ನಿಮ್ಮ ಮನೆಯಿಂದ ಇರೋದು ಅಂತೇಳಿ.
8 ತಿಂಗಳಾಯ್ತು ತಗೊಂಡು.
ಎಲ್ಲಿ ತಗೊಂಡಿದ್ರಿ?
ಇಲ್ಲಿ ಒಡೆಯಾರ್ ಪಾಳ್ಯ ಅಂತ, ಹಾಂ, ಕೊಳ್ಳೇಗಾಲದ ಹತ್ರ, ಹನೂರು ತಾಲೂಕು.
ಒಡೆಯರ್ಪಾಳ್ಯ, ಹನೂರು ತಾಲೂಕು. ಹನೂರು.
ದನಗಳ ಕಟ್ಟ ಹುಚ್ಚು ಅಂತಂದ್ರೆ ಸರ್, ನಮ್ಮ ತಾತ ನಮ್ಮ ತಂದೆ ಕಾಲದಿಂದನೂ ಅವ್ರು ಮಾಡ್ಕೊ ಬರ್ತಿದ್ರು. ಇವಾಗ ನಾವ್ ಯಾಕೆ ಬಿಟ್ಕೊಡೋದು ಅಂತ ಅಂದ್ಬಿಟ್ಟು ನಾವು ಮಾಡ್ಕೊ ಮುಂದುವರಿಸ್ತಾ ಇದೀವಿ.
ಅಂದ್ರೆ ನೀವು ಎಜುಕೇಶನ್, ಜಾಬು ಅಂತ ಏನಾದ್ರು ಹೋದ್ರ?
ಎಜುಕೇಶನ್ 10th ಆಯ್ತು ಸರ್. 10th ಆದ್ಮೇಲೆ ಯಾಕೋ ಓದಕ್ ಇಂಟ್ರೆಸ್ಟ್ ಕಡಿಮೆ, ವ್ಯವಸಾಯ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಏನ್ ವ್ಯವಸಾಯ ಮಾಡ್ತೀರಾ ಸರ್? ನೀರಾವರಿನ ಇಲ್ಲ ಬೆಜ್ಲ?
ನೀರಾವರಿ ಸರ್.
ಏನೇನ್ ವ್ಯವಸಾಯ ಮಾಡ್ತೀರಾ?
ಕಬ್ಬು, ಅರ್ಶಿನ, ಟೊಮೊಟೊ, ಈರುಳ್ಳಿ ಮಾಡ್ಕೊಂಡು ಹೋಗ್ತೀವಿ
ಹ್ಮ್ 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 ಓಕೆ. ಒಟ್ಟು ಎಷ್ಟು ಜೊತೆ ಎತ್ತುಗಳಿದಾವೆ ಸರ್ ನಿಮ್ಮ ಮನೇಲಿ?
ಸರ್. ಇದೊಂದೇ ಜೊತೆ ಇರೋದು.
ಒಂದೇ ಜೊತೆ.
ಇನ್ನು ಸಪ್ರೇಟಾಗಿ ಚಿಕ್ಕ ಮನೆಯಲ್ಲಿ ತಂದು ವ್ಯಾಪಾರ ಮಾಡ್ತೀವಿ.
ಹ್ಮ್
ಅದು ಚಿಕ್ಕ ಇದ್ದೇ ಇರ್ತವೆ. ಇವು ಮಾಮೂಲಿ ಒಂದೇರು ಕಸ್ತಾಗಿದ್ದೇ ಇರ್ತವೆ.
ಹ್ಮ್ ಎತ್ತುಗಳು ಇವು ನೋಡ್ಕೊಳಕ್ಕೆ ಯಾರ್ಯಾರು ಇದ್ದಾರೆ?
ನಾನು, ನಮ್ಮ ಅಪ್ಪ, ನಮ್ಮ ಮನೇಲಿ ಅಮ್ಮ ಮೇನ್ ಆಗಿ ನಮ್ಮಮ್ಮ ಮೇಂಟೈನ್ ಮಾಡ್ಕೋತಾರೆ. ನಾವೆಲ್ಲೋ ಹೊರಗಡೆ ಹೋದ್ರು
ಈಗ ಎಲ್ಲ ಎತ್ತುಗಳನ್ನ ನೋಡ್ಕೊಂಬಂದೆ. ವಿಶೇಷವಾಗಿ ಈಗ ಚೈನ್ ಹಾಕಿದೀರಾ, ಎಲ್ರಿಗೂ ಡೌಟ್ ಇರುತ್ತೆ, ಏನ್ ಚಿನ್ನದ ಹಾಕಿರೋದ ಏನಿದು?
ನಾವು ಚಿನ್ನದ್ದೆಲ್ಲ ಅಂತ ಹೇಳ್ತೀವಿ, ಅವ್ರ ಮನ್ಸಿಗೆ ಯಾಕೆ ಬೇಕೋ ಹಾಗೆ ಹೇಳ್ಕೊಬೋದು ಸರ್.
ಹಾ, ಅಲ್ಲ ಅಂತ ಹೇಳ್ತಿರೋದು ಅಷ್ಟೇ ಅವರು.
ಹಾಂ
ಆದ್ರೆ ಬಿಡಿ, ಅದು ನಿಮಗ್ ಬಿಟ್ಟಿದ್ದು.
ಡೆಕೋರೇಷನ್ನು, ಅಲಂಕಾರ.
ಹಾಂ
ನೀವು ವೀಕ್ಷಕರು ಹೇಗ್ ನೋಡ್ತಾ ಇದ್ದೀರಾ ಅದ್ರ ಮೇಲೆ ನೀವು ತಿಳ್ಕೊಬೇಕು. ಈಗ ಎತ್ತುಗಳು ಕಟ್ಟಿ ತುಂಬಾ ಖುಷಿಯಾಗಿದ್ದಾರೆ ನಮ್ಮ ರೈತರು. ಇದೇ ತರ ಖುಷಿಯಾಗಿ ಮುಂದೆನೂ ಇರ್ಲಿ ಅಂತ ನಾವು ಕೇಳ್ಕೊತೀವಿ.
okay sir, thank you.
Thank you sir.
Thank you sir.
ಓ ಗುರು, ಇಲ್ಲಿ ತುಂಬಾ ಬಾಯಾರಿಕೆ ಆಗೋಯ್ತು. ಅದಕ್ಕೋಸ್ಕರ ಒಂದ್ ಬಾಟ್ಲಿ ನೀರ್ ತಗೊಂಡು ನೀರ್ ಕುಡ್ಕೊಂಡು ಹಂಗೆ ತಂಪಾಗಿ ಏನಾದ್ರು ತಿನ್ಕೊಂಡು ಮತ್ತೆ ವಿಡಿಯೋನ ಮುಂದುವರ್ಸ ಬನ್ನಿ. ಜಾತ್ರೆಯಲ್ಲಿ ಸಿಹಿ ತಿನಿಸುಗಳು ಕೂಡ ಮಾರ್ತಾ ಇದ್ದಾರೆ. ಖಾರ, ಬಾದುಷಾ, ಜಾಮೂನು, ಕಡಲೆಪುರಿ ಏನೇನ್ ಬೇಕು ಎಲ್ಲ ಸಿಗುತ್ತೆ ಜಾತ್ರೆಯಲ್ಲಿ. ಇದೇ ಈಗ ಮಕ್ಕಳೆಲ್ಲ ಇರ್ತಾರೆ ಮನೇಲಿ, ಅವರೆಲ್ಲ ಅವರಪ್ಪ ಜಾತ್ರೆಗೆ ಹೋದ್ರೆ ಏನಪ್ಪ ತಂದೆ ಏನಪ್ಪ ತಂದೆ ನಮ್ಗೆ ಅಂತಾರೆ. ಅವ್ರಿಗೋಸ್ಕರ ಬಂದಿರುವಂಥವ್ರು ಇಲ್ಲಿ ಜಾತ್ರೆಯಲ್ಲಿ ತಿಂಡಿಗಳನ್ನ ತಗೊಂಡು ಹೋಗ್ತಾರೆ. ನೋಡಿ, ಬತಾಸು, ಕಳ್ಳಣಿ ಉಂಡೆ, ಕಡಲೆಪುರಿ, ಜಿಲೇಬಿ ಎಲ್ಲ ಇದೆ. ಇಲ್ಲಿ ಕಲ್ಲಂಗಡಿ ಮಾರ್ತಾ ಇದ್ದಾರೆ. ಬಾಯಿ ಹರ್ತೈತೆ ಸಿಕ್ಕಾಪಟ್ಟೆ. ನಮ್ಮ ಕೈಫು ಕಲ್ಲಂಗಡಿ ಸ್ಪಾನ್ಸರ್ ಮಾಡ್ತಾವ್ರೆ, ತಿನ್ಕೊಳ್ಳೋಣ ಬನ್ನಿ. ಕೊಡಪ್ಪ ಕೈಫಣ. ಕಲ್ಲಂಗಡಿ ಕೊಡ್ಸ ಕೈಫ್ಗೆ ಜೈ. ಓಹೋ, ಯಾವ್ದು ಗುರು ಇದು ಓರಿ ಈ ತರ ಐತೆ? HF ಓರಿ ಭಾರಿ ಆಗೈತೆ. ಓಹೋ ಹೋ ಹೋ, ಸಖತ್ತಾಗೈತೆ ಇದು ಬೀಜದೋರಿ. ಬರೀ ಹಳ್ಳಿ ಕಾರು ಹಳ್ಳಿ ಕಾರು ಅಂತ ಇದು ಮಾಡಿದ್ರು. ಅದೇ ರೀತಿ HF ಗಳು ಕೂಡ ಒಳ್ಳೆ ತಾಕತ್ತಾಗಿದಾವೆ ಇಲ್ಲಿ. ಪಾಪ ಇವಾಗ ನಾನ್ ಬಂದಿರುವಂತದ್ದು ಬಸವನ್ಗೆ ಮಾಲೆ ಹಾಕ್ತಿದ್ರಲ್ಲ ಮೊದಲು, ಬಸವನ್ ಮಾಲೆ ಅಂತಿರ್ವಲ್ಲ, ಆ ರೋಡಲ್ಲಿ ನಾನಿದ್ದೀನಿ ಇವಾಗ. ಅಲ್ಲೆಲ್ಲ ಎತ್ತುಗಳು ಕಟ್ಟಿದ್ರು. ಹಾಗೆ ಇಲ್ಲಿ ನಿಮಗ್ ತೋರಿಸ್ತೀನಿ ಇವಾಗ ಇದೊಂದು ರೋಡ್ನ. ಇಲ್ಲಿ ಎತ್ತುಗಳಿಗೆ ಅಲಂಕಾರ ಮಾಡುವಂತ ಐಟಮ್ ಎಲ್ಲ ಸಾಮಗ್ರಿಗಳು, ಅಂದ್ರೆ ಹಗ್ಗ ಇರ್ಬೋದು, ಮೊಕರ ಇರ್ಬೋದು, ಮತ್ತೆ ಕೊಂಬುಗಾಕ, ಹನ್ಸು, ಗೆಜ್ಜೆ, ಏನೇನ್ ಬೇಕು ಕಾಲು ಕಟ್ಟಂತದ್ದು ಎಲ್ಲ ಇಲ್ಲಿ ಸಿಗ್ತವೆ. ಬನ್ನಿ, ಅದು ಹೆಂಗೈತೆ ಅಂಗಡಿಗಳು ಇಲ್ಲಿ ತೋರಿಸ್ತೀನಿ. ಈ ಕಡೆ ಬೀದಿ ಪೂರ್ತಿ ಎತ್ತುಗಳಿಗೆ, ದನಗಳಿಗೆ ಅಲಂಕಾರ ಮಾಡುವಂತ ಸಾಮಗ್ರಿಗಳಿದಾವೆ ಇಲ್ಲಿ. ಹಗ್ಗಗಳು ಮತ್ತೆ ಗೆಜ್ಜೆಗಳು.
ಕತ್ಮುರಿ ಫುಲ್ ಕಪ್ಪದಿದ್ಯಾ?
ಆಲ್ರೆಡಿ ಅಲ್ಲಿ ಕೈಫೇನ ವ್ಯಾಪಾರ ಮಾಡ್ತಾ ಇದ್ದಾನೆ.
ನೋಡೋಣ ನೋಡೋಣ. ಇದು ಬೇಡಿ, ಏ ವೈಟ್ ಇದು, ಫುಲ್ ವೈಟ್ ಬೇಡಿ. ಅದೇ ಮೂಗುದಾರನೇ ಇದು. ಓ
ಇಲ್ಲಿ ನೋಡಿ ಎತ್ತುಗಳಿಗೆ ಬಾರ್ಕೋಲು.
ಪಾಪ ಹೊಡೆದ್ರೆ ಏನಿಲ್ಲ, ತಿಕ್ಕ ಚೊರಗುಡ್ತದೆ.
ಅಣ್ಣ ಎಷ್ಟು ಹೇಳ್ತೀರಾ ಇದಕ್ಕೆ? 80 ರೂಪಾಯಿಗೆ ಮಾರ್ತಾರೆ, 70 ರೂಪಾಯಿ ಕೊಡ್ತಾರಂತೆ. ನೋಡಿ ಬಾರ್ಕೋಲ್ಗಳು ಮೊದ್ಲು ನಮ್ಮ ಮನೇಲೂ ಕೂಡ ಇತ್ತು ಈ ತರ. ಈಗ ಇವೆಲ್ಲ ನೆನಪು ನಮ್ಗೆ. ಯಾಕೆಂದ್ರೆ ಎತ್ತುಗಳು ಕಟ್ಟಂತ ಮನೇಲಿ ಇವಾಗ್ಲೂ ಇದಾವೆ ಬಾರ್ಕೋಲ್ಗಳು. ನಾವುಗಳೆಲ್ಲ ನಮ್ಮ ಮನೆಗಳೆಲ್ಲ ಎತ್ತುಗಳು ಕಟ್ತಾ ಇಲ್ಲ ಇವಾಗ, ಬರೀ ಹಸು ಇದಾವೆ ಅಷ್ಟೇ. ಇಲ್ಲಿ ನೋಡಿ ಗೆಜ್ಜೆಗಳಿದಾವೆ, ಹಸು ಕರುಗಳು ಕಟ್ಟಂತದ್ದು.
ಮುಡುಕ್ತಾರ ತುಂಬಾ ಖುಷಿ ಆಯ್ತಾ ನಮ್ಗೆ. ಮಾಮೂಲಿ ವರ್ಷ ವರ್ಷ ಮಾಮೂಲಿ ಮಾಡ್ತೀವಿ. ಈ ಸತಿ ಮಾತ್ರ ಜನ ಫುಲ್ಲು, ವ್ಯಾಪಾರ ಕಮ್ಮಿ ಒಟ್ಟಿನಲ್ಲಿ ಫುಲ್ ಜನ ಮಾತ್ರ
ಹಾ, ಜನ ಜಾಸ್ತಿ ಅವ್ರೆ.
ಜನಗಳ ಕಮ್ಮಿ ಏನಿ
ಜನ ಫುಲ್ಲು, ರಾತ್ರಿ ಫುಲ್ ಕ್ರೌಡ್ ಆಗಿತ್ತು.
ವ್ಯಾಪಾರ.
ವ್ಯಾಪಾರ ಕಮ್ಮಿ ಸಹ, ಜನ ಫುಲ್ ಅವೇಟೆ ಮಾಡಕ್ಕಲ್ಲ, ಆ ರೀತಿ ತುಳಿದು ಎಲ್ಲಾನು ಇದು ಮಾಡಾಕ್ಬಿಟ್ರು ಮಾತ್ರ. ಆ ದನಗಳು ಒಳ್ಳೊಳ್ಳೆ ದನಗಳು ಬಂದಿದ್ದಾವೆ ಮಾತ್ರ ಫುಲ್ಲು ಖುಷಿ ಸಹ. ಒಂಥರ ಹಬ್ಬದ ವಾತಾವರಣ ಇದ್ದಾಗ.
ಈಗ ಯಾವಾಗಿಂದ ಆಗ್ತಾ ಇದೀರಾ ನೀವು ಈ ಅಂಗಡಿನ?
ನಾವು ಬುಧವಾರದಿಂದ ಬಂದಿದ್ದೀವಿ, ಇನ್ನೂ ಬುಧವಾರ ಗಂಟೆ ಇರ್ತೀವಿ, 8 ದಿನ ಇರ್ತೀವಿ.
ಏನೇನ್ ಸಿಗುತ್ತೆ ನಿಮ್ಮ ಅಂಗಡಿಲಿ?
ನಮ್ಮ ಅಂಗಡಿ ಎತ್ತುಗಳಿಗೆ ಸಂಬಂಧಪಟ್ಟದ ಎಲ್ಲ ಐಟಮು ಸಿಗುತ್ತೆ.
ಹಾ,
ಅಲಂಕಾರಿಕ ವಸ್ತುಗಳು.
ಎಲ್ಲ ಅಲಂಕಾರಿಕ ವಸ್ತುಗಳು.
ಅಲಂಕಾರಿಕ
ಏನೇನೋ ಐತಣ್ಣ ಅಲ್ಲಿ? ಇದು ಎಲ್ಲ ಗೆಜ್ಜೆಗಳು, ಹಾ,
ಗೆಜ್ಜೆಗಳು, ಮಾಮೂಲಿ ಹಗ್ಗ, ಗೆಜ್ಜೆ ಸರಗಳು.
ಇದು ಥ್ರೆಡ್ ಇದಕ್ಕೆ ಗೆಜ್ಜೆ
ಇಲ್ಲ ಸರ್, ಗೆಜ್ಜೆ ಕಟ್ಕತ್ತಾರೆ.
ಏನದು?
ಸೇರ್ಸೋದು ಇದು ಅಲ್ಲ, ಗೊತ್ತು
ಇದು ಅನ್ಸೋನಿ, ಇದು ಎತ್ತುಗಳು ಕೊಂಬು ಹಾಕೋದು.
ಹಾ,
ಗೊತ್ತು. ಇದನ್ನ ಬಿಗಿತಾರಂತಲ್ಲ ಇದಕ್ಕೆ, ಇದನ್ನ ಬಿಗಿತಾರ ಇಲ್ಲಿ ಕೂತ್ಕೊಳತ್ತ ಅದು.
ಇಲ್ಲ ಸಣ್ಣದು ನೋಡಿ, ಸಣ್ಣದು ಈ ತರ ಹಾಕೋದು. ಇದನ್ನ ಬಿಗಿತಾರೆ. ಅಲ್ಲಿ ಕೂತು ತಂತಿ ಹಾಕ್ಬಿಟ್ಟು ಬಿಗಿತಾರೆ. ಇಲ್ಲಾಂದ್ರೆ ನೋಡಿ ಈ ತರ ಬರುತ್ತೆ ಅನ್ಸು ಗಗ್ರ ಅಂತ.
ಇದ್ರೊಳಗೆ ಸೇರ್ಸ್,
ಅದೇನಂತ ಅಣ್ಣ ಕರೆಯೋದು ಅದು?
ಅದೇ ಇದು ಗಗ್ರಣ, ಇದು ಅನ್ಸು.
ಹಾ ಹಾ,
ಅದ್ರೆ ಕಂಚಿನದು ಬರ್ತದೆ ಗ್ಲಾಸ್ ಈ ತರ ಬರುತ್ತೆ, ಇದು ಕಂಚು.
ಕಂಚ ಇದು. ಹಾ, ಇದಕ್ಕೇನು ಬೆಲೆ ಹೇಳ್ತೀರಾ ಇದಕ್ಕೆ
ಇದ್ರೊಳಗೆ ಸೇರ್ಸ್ಬಿಟ್ರೆ ಬಿಗಿ.
ಇದು 550.
ಹನ್ಸ್ಗೆ?
ಮಾಮೂಲಿ ರೈತರು ಬಂದ್ರೆ 300 ರೂಪಾಯಿ ಕೊಡ್ತಾರೆ.
ಹಾ,
ನಾಲ್ಕು ಪೀಸು.
ಇವೇನಣ್ಣ ಇದು ಹಗ್ಗಕ್ಕೆ ಹಾಕದ ಇವು?
ಹಗ್ಗಕ್ಕೆ ಕ್ಲ್ಯಾಂಪ್ಗಳು.
ಕ್ಲ್ಯಾಂಪ್ಗಳು.
ಇದು ಆ ಥರ ಇಲ್ಲಿ ಈ ಹಗ್ಗಕ್ಕೆ ಅದು ಮಿಳಿ, ಅದು ಅದ್ರ ಮಿಳಿ ನೋಡಿ, ಇದಕ್ಕೆ ಹಾಕ್ಬಿಡೋದು ಅದು.
ಹಾ, ಅದಕ್ಕೆ ಹಾಕ್ಬಿಡೋದು. ಹಾ
ಹಗ್ಗ ಮೊದಲು ಹಗ್ಗ ಕಟ್ತಿದ್ರು, ಈಗೆಲ್ಲ ಥ್ರೆಡ್ ಪ್ರಯುಕ್ತ ಈ ತರ ಮಾಡ್ತಾರೆ ನೋಡಿ.
ಹಾ, ಎಲ್ಲ thread lock system.
Lock system, ಕಟ್ಟಾಗಿಲ್ಲ ಬಿಡಾಗಿಲ್ಲ, ನಾಳೆ ಬೇಕಾದ್ರೆ ಹಾಕಬಹುದು, ಇಲ್ಲಾಂದ್ರೆ ಹಾಕ್ಬೋದು.
ಹಾ ಹಾ ಹಾ, ಸರಿ ಸರಿ.
ಎತ್ಗಳು ಮುಗ್ದರ್ಕ್ ಹಾಕ್ಬಿಡೋದು ಇದನ್ನ. ಆ ರೀತಿ ಈಗೆಲ್ಲ ಲೇಟೆಸ್ಟ್.
ಹಾ, ಎಲ್ಲ ಅಪ್ಡೇಟ್ ಆಗ್ತಾವೆ. ಬೇರೆ ಎಲ್ಲೆಲ್ಲ ವ್ಯಾಪಾರಕ್ಕೆ ಹೋಗ್ತೀರಾ?
ಡೈಲಿ ನರಸೀಪುರ, ನಂಜನಗೂಡು, ಕರಳ್ಳಿ.
ಹಾ ಹ್ಮ್
ಇವಾಗ ನರಸೀಪುರ ಸಂತ ಮುಗಿಸ್ಕೊ, ಇಲ್ಲೇ ಜಾತ್ರೆ ಇತ್ತು, ನಾವು ಹೋಗಿ ವ್ಯಾಪಾರ ಮಾಡ್ತೀವಿ.
ಹಾ,
ಆಗ್ರಿಂದ ಜೀವನ ಮಾಡೋದು ಸರ್, ಒಟ್ಟ ಜೀವನ ಮಾಡೋದು, ಮಕ್ಳು ಸಾಕ್ಬೋದು ಅಷ್ಟೇ, ಇನ್ನೇನು ದೊಡ್ಡದಾಗಿ ಏನು ಇಲ್ಲ ಇದು.
ಅಲ್ಲ ರೈತರು ಒಳ್ಳೇದಾಯ್ತಲ್ಲ ಈಗ.
ರೈತರ ಪರವಾಗಿ ನಮ್ಗಿರೋದು ಒಟ್ಟಿನಲ್ಲಿ.
ಹಾ,
ಡೈಲಿ ಸಂತೆಗಳು ನರಸೀಪುರ, ನಂಜನಗೂಡು, RMC ಸಂತೆಗಳು ವ್ಯಾಪಾರ.
ನಿಮ್ಮ ಹೆಸರು ಅಣ್ಣ?
ಸಿದ್ದರಾಜು ಅಂತ.
ಭೂತಾಳೆ ಹಗ್ಗ ನೋಡಿ, ಇದು ಓಲ್ಡ್, ತುಂಬಾ ಇತಿಹಾಸ ಇರುವಂತ ಭೂತಾಳೆ ಹಗ್ಗ.
ಎಲ್ಲ ಬರುತ್ತೈತಪ್ಪ. ನೀವು ಆ ಕೆಟ್ಟ
100 ವರ್ಷ ಬಳಕೆ ಬರುತ್ತೆ.
100 ವರ್ಷದಿಂದ ಇದೆ ಅದು, 100 ವರ್ಷದಿಂದ.
ಹಾ, ಇತಿಹಾಸ ಪ್ರಸಿದ್ಧ ಹಗ್ಗ ಇದು. ನೂರಾರು ವರ್ಷದಿಂದ ಇದನ್ನೇ ಬಳಕೆ ಮಾಡ್ಕೊ ಬಂದಿರೋದು.
ಮೊದ್ಲು ಈ ಗುಳ್ಗಳು ಕಟ್ಟಕ್ ಆಗ್ತಾ ಇದ್ರ ಅದನ್ನ
ಇತ್ತೀಚಿನ ದಿನಗಳಲ್ಲಿ ಫ್ಯಾಕ್ಟ್ರಿಗಳು ಬಂದು ಹಗ್ಗಗಳು ಮಾಡ್ತಾ ಇದಾವೆ. ಆದ್ರೆ ಇವೆಲ್ಲ ನ್ಯಾಚುರಲ್ ಆಗಿ ಕೈಯಿಂದ ಮಾಡ್ತಿದಂತ ಹಗ್ಗಗಳು, ಕೈಲಿ ಮಾಡೋದು.
ಅಣ್ಣ. ಇದು ಬಾಬಾ ಹಂಗೆ ಬರೋಣ,
ಕೈಫು ಈಗ ಎತ್ತುಗಳಿಗೆ ಬರೆ ಹಾಕ್ಬಿಡ್ತಾರಲ್ಲ ಈಗ.
ಅದು ಕಾಲ್ದೊಳಬಾರ್ದು ಅಂತ.
ಈ ಒಂದು ಟೀ ಬ್ರೇಕ್ ನಮ್ಮ ಕೈಫ್ ಅವ್ರ ಕಡೆಯಿಂದ.
ಅಮ್ಮ ಟೀ ಇದೆಯಮ್ಮ? ಎರಡು ಟೀ ಕೊಡಿ ಅಮ್ಮ.
ಎತ್ತುಗಳು ನೋಡಿ ಇಲ್ಲಿ ಕರುಗಳು ಇವೆ.
20 ರೂಪಾಯಿ ಕೊಟ್ಟಲ್ವ?
ಸ್ವಲ್ಪ ಕರು ನೀಟಾಗಿ ಕಾಣಲಿ ಅಂದ್ಬಿಟ್ಟು ಕಟಿಂಗ್ ಮಾಡ್ತಾವ್ರೆ ನೋಡಿ ಇಲ್ಲಿ. ಅಂದರೆ ಮೇಲ್ಗಡೆ ಎಲ್ಲ ಕೂದಲು ಬಂದ್ಬಿಟ್ಟಿರ್ತಾವಲ್ಲ, ಇದನ್ನೆಲ್ಲ ಕಟ್ ಮಾಡ್ತಾ ಇರೋದು ಕರುಗೆ.
ಹಿಂಗಾಗತ್ತೆ ಈ ತರ. ಈ ಕರು ಮಾಡಿದರೆ ನೋಡಿ ಇಲ್ಲಿ ಮುಂದ್ಗಡೆ.
ಇಲ್ಲಿ ನೋಡಿ, ಇದು ಹಿಂಗೆ ಕಾಣ್ತಾ ಇದೆ ಅಲ್ವಾ, ಇಲ್ಲಿ ನೋಡಿ ನಮ್ಮ ಕೈಫ್ ಹೇಳ್ದ ಹಿಂಗೆ ಕಾಣುತ್ತೆ ಅಂತ, ಅದಕ್ಕೋಸ್ಕರ.
Take me back to California. I wanna go back to 2018. I wanna go back to when I was happy. So take me back to California, please.
ಯಾವರಪ್ಪ?
ಪಿ ಹೇಳಿ ಅಣ್ಣ.
ಪಿ ಹಳ್ಳಿನಾ? ಏನಿದೆ ಹೆಸರು?
ಪ್ರಜ್ವಲ್ ಅಂತ.
ಪ್ರಜ್ವಲ್ ಅಂತ. ನೀವು ಒಬ್ಬರೇ ಬಂದಿರೋದಾ ಇಲ್ಲ?
ಇಲ್ಲ, ನಮ್ಮ ಅಯ್ಯೋರು ಬಂದವರು.
ಎಷ್ಟು ವಯಸ್ಸಾಗಿದೆ ಎತ್ತಿಗೆ?
ಯುವಕ 1.5 ವರ್ಷ ಇರ್ಬೋದು.
1.5 ವರ್ಷ. ಏನು ರೇಟ್ ಹೇಳ್ತಿದ್ದೀರಾ?
54.
54. ವ್ಯಾಪಾರ ಆಗಿದೆಯಾ ಇಲ್ಲ ನಡೀತಾ ಇದೆಯಾ?
ಇವಾಗ ತಗೊಂಡ್ವು.
ಇವಾಗ ತಗೊಂಡ್ರೆ? ನೀವು ತಗೊಂಡಿರೋದಾ?
ಹಾಂ ಹಾಂ ಹಾಂ.
ನೀವು ಹೊಸ ತಗೊಂಡಿರೋದಾ ಇವಾಗ?
ಮೊದಲು ನಿಮ್ಮ ಹತ್ರ ಕಟ್ತಾ ಇದ್ರೆ ಎತ್ತುಗಳು ಇಲ್ವಾ?
ಮೊದಲು 1 ಲಕ್ಷ ರೂಪಾಯಿನ ಹಸ ಇದ್ವು, ಕಟ್ಬಿಟ್ಟು ಇವಾಗ
ಹಾಂ, ಅದು ಕೊಟ್ಬಿಟ್ಟು ತಗೊಂಡಿದ್ರದ? ಇವಾಗ ಎಲ್ಲಿ ಈ ಕಡೆ ಹೋಗಿದ್ದು?
ತಗೊಂಡು ಹಿಡ್ಕೊ ಬರಕ್ ಹೋದ್ರು.
ತಗೊಂಡು ಹೋಯ್ತಾ ಇರೋದಾ? ಈ ಊರು ಹೋಯ್ತಿದ್ರ ಈಗ?
ಇಲ್ಲ, ಗೊತ್ತಾಯ್ತದೆ, ದಾವಣಿ ತಕೋಯ್ತಾನೆ.
ರೇಟು ಸರಿ ಆಯ್ತಾ ನಿಮಗೆ?
ಹಾ ಹಾ
ಸಮಾಧಾನನಾ? ಇನ್ನು ವರ್ಷ ಗಂಟೆ ನಿಮ್ದು ಇರುತ್ತೆ ಇದು?
ಹಾ, ಸಿಹಳಿ ಗಂಟ ಇರ್ತವೆ ವರ್ಷ ಇರುತ್ತೆ.
ಸಿಗಳಿ ಗಂಟೆ ಆಮೇಲೆ ಮಾರ್ಬಿಡ್ತೀರಾ?
ಹಾ ಹಾ, ಗೇಯ್ಗೂ ಗೇಯ್ತೀವಿ, ಮಾರಕ್ಕೂ ಮಾರ್ತೀವಿ.
ನೀವು ಕಟ್ಟೋದು ಮಾರೋದನ್ನಪ್ಪ. ಹ್ಞೂ, ಹೊಲ ಎಲ್ಲ ಮಾಡ್ತೀರಾ?
ಹಾ.
ರೈತರು ನೋಡಿ ಟೆಂಟ್ ಹಾಕೊಂಡು ಎತ್ತುಗಳು ಬಿಟ್ಕೊಂಡು ಇಲ್ಲಿ ಕೂತಿದ್ದಾರೆ, ಎಲ್ಲ ಆರಾಮಾಗಿ ವಿಶ್ರಾಂತಿ ಮಾಡ್ತಾ. ಎತ್ತುಗಳು ಕೂಡ ಮಲಗಿದಾವೆ ಆರಾಮಾಗಿ. Thanks ಅಣ್ಣ.
ತಮಿಳ್ನಾಡು.
ತಮಿಳ್ನಾಡಿಗೆ ವ್ಯಾಪಾರ ಆಗಿದ್ದು ಎಷ್ಟಕ್ಕಾಯ್ತು?
55, 1.55, 1,55,000.
1.55ಕ್ಕೆ ಜೊತೆ ಪೊಳ್ಳಾಚಿಗೆ. ರೈತರು
ರೈತರು ಗುಂಡ್ಲುಪೇಟೆ ತಾಲೂಕು ಕಿಲ್ಗೆರೆ.
ಕಿಲ್ಗೆರೆ ಅವರು ತಮಿಳ್ನಾಡಿಗೆ ಹೋಯ್ತು ಗಾಡಿ.
ತಮಿಳ್ನಾಡು ಹೋಯ್ತಾರೆ.
ಎಷ್ಟೊತ್ತಾಯ್ತು ಒಂದು ವ್ಯಾಪಾರ ಶುರು ಮಾಡಿ?
ಒಂದು ವ್ಯಾಪಾರ ಶುರು ಮಾಡಿ ಹೆಚ್ಚು ಕಡಿಮೆ ಒಂದು ಮುಕ್ಕಾಲು ಗಂಟೆ ಆಯ್ತು. ಮುಕ್ಕಾಲು ಗಂಟೆ 1 ಗಂಟೆ ಸಮಾನ ಆಯ್ತು.
ಅವ್ರು ಎಷ್ಟು ಕೇಳಿದ್ರು, ನೀವು ಎಷ್ಟು ಹೇಳಿದ್ರಿ?
ಇವರು 2 ಲಕ್ಷ ಹೇಳ್ತಿದ್ರು, ಅವರು 1,20,000 ಎಲ್ಲ ಇದ್ರು.
ಹಾಂ, ಹ್ಞೂ.
ಮದುವೆ ಎಲ್ಲ ಸಮರಿಸಿ 1.55ಕ್ಕೆ ವ್ಯಾಪಾರ ತೀರಿಸಿ.
ಇವ್ರೇನ ರೈತರು?
ರೈತರು ಇವರು ಆ ಕಡೆ ಇವರು ಗುರು ಅಂತ ನಮ್ಮ ಸ್ನೇಹಿತರಿ ಅವರು.
ಹಾಂ, ಸರಿ. ಏನಂತ ಹೆಸರು?
ಗುರು ಅಂತ, ಗುರು ಕಿಲ್ಗೆರೆ.
ಗುರು ಅಂತ.
ಇದ್ರ ಹೆಸರು ಗರಡಿಯ ಅಂತ. ನೋಡಿ ಹೇಗ್ ನಿಂತ ಇದೆ, ಬಲಾಢ್ಯವಾಗಿ ನಿಂತಿರುವಂತ ಗಿರ್ತಳಿಯ ಈ ಓರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ನಮ್ಮ ಬ್ರದರ್ ಕೊಡ್ತಾರೆ. ತಗೊಳ್ಳಿ ಬ್ರದರ್, ಹೇಗಿತ್ತು ಸುತ್ತೂರಲ್ಲಿ ನಿಮ್ಮ ಎಕ್ಸ್ಪೀರಿಯನ್ಸು?
ಸುತ್ತೂರಲ್ಲಿ ತುಂಬಾನೇ ಚೆನ್ನಾಗಿತ್ತು. ತುಂಬಾ ಜನಗಳು ಎಲ್ಲ ತುಂಬಾ ಜನಗಳೆಲ್ಲ ಸೇರಿ ಒಳ್ಳೆ ಪ್ರೋತ್ಸಾಹಿಸಿದ್ರು. ಓರಿನ ಒಂದು ಒಳ್ಳೆ ಲೆವೆಲ್ಗೆ ತಗೊಂಡೋದ್ರು. ಈ ಓರಿನ ಹಿಂಗೆ ಸಾಕು, ಯಾರಿಗೂ ಕೊಡಬೇಡ ಅಂತಾನೂ ಕೂಡ ಹೇಳಿದ್ರು. ಮತ್ತೆ ಜನಗಳೆಲ್ಲ ತುಂಬಾ ಬೆಂಬಲ, ತುಂಬಾ ಪ್ರೋತ್ಸಾಹ ಕೊಟ್ರು. ಮತ್ತೆ ನಮ್ಮ ಒಂದು ಊರಿಗೆ ಒಳ್ಳೆ ಯಶಸ್ಸು ತಂದ್ಕೊಟ್ಟಿದೆ ಸರ್ ಇದು. ಈಗ ಅಷ್ಟು ಸುತ್ತಮುತ್ತ ಹಳ್ಳಿಗಳಿಂದ ಎಲ್ಲ ಬಂದಿರ್ತಾರೆ ಜನಗಳು. ಒಂದು ಲಕ್ಷಾಂತರ ಜನ ಬಂದಿದ್ರು. ಲಕ್ಷಾಂತರ ಜನ ಬಂದು ಕೂಡ ಇದನ್ನ ಚೆನ್ನಾಗಿ ವಿಚಾರಿಸ್ಕೊಂಡ್ರು. ಏನೇನ್ ಫುಡ್ ಕೊಡ್ತೀರಾ, ಹೆಂಗ್ ಕೊಡ್ತೀರಾ, ಏನ್ ಕೊಡ್ತೀರಾ, ನಾವು ನಮ್ದು ಓರಿಗಳನ್ನ ರೆಡಿ ಮಾಡ್ಬೇಕು, ಸ್ವಲ್ಪ ಕೆಟ್ಟೋಗ್ಬಿಟ್ಟೈತೆ ಅಂತೆಲ್ಲಾನು ಕೇಳಿದ್ರು. ಮತ್ತೆ ನನ್ನ ಜನಗಳಿಂದನೂ ಕೂಡ ಅವ್ರು ಏನ್ ಕೊಡ್ತಾರೆ ಅದನ್ನು ತಿಳ್ಕೊಂಡೆ. ನನ್ನಿಂದ ಅವರು ತಿಳ್ಕೊಂಡಂಗಾಯ್ತು, ಅವರಿಂದ ನಾನು ತುಂಬಾನೇ ತಿಳ್ಕೊಂಡಂಗಾಯ್ತು. ಅದೊಂದು ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು ಸರ್ ಅದರದ್ದು.
ಆಮೇಲೆ ತುಂಬಾ ಸಾಭ್ಯವಾಗೈತೆ.
ಹಾ ಸರ್, ಇದು ಫಸ್ಟ್ ದಿನ ಹಾಕೊಂಡೋಗಿದ್ದಾಗ ಯಾರನ್ನೂ ಸೇರಿಸ್ತಿರ್ಲಿಲ್ಲ. ಆಮೇಲೆ ಜನಗಳು ಹಿಂಗೆ ಎಲ್ಲ ಪರಿಚಯ ಮಾಡ್ಕೊಂಡು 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 ಮತ್ತೆ ಇವತ್ತು ಎಲ್ಲ ಫೋಟೋಸು, ವಿಡಿಯೋಸು, ಲಕ್ಷಾಂತರ ಜನ ಫೋಟೋಸ್ಗಳನ್ನೆಲ್ಲ ತೆಗ್ದಿದ್ದಾರೆ ಸರ್. ಇವತ್ತು ನಮ್ದು ಒಂದು ಓರಿ ಬೇರೆಯವ್ರ ಮೊಬೈಲಲ್ಲಿ ಕೂಡ ಇದೆ ಅಂತಂದ್ರೆ ನಮ್ಗೆ ಅದೇ ಸರ್ ಸಂತೋಷ, ಇನ್ನೇನು ಬೇಕಾಗಿಲ್ಲ. ಇದೇ ಒಂದು RD BMWನೋ ಇಲ್ಲ ಬೇರೆ ಯಾವ್ದಾದ್ರು ಕಾರ್ ತಗೊಂಡೋಗಿದ್ರು ಇಷ್ಟು ಜನ ಸೇರ್ತಿರ್ಲಿಲ್ಲ. ಈ ತರ ಹೆಸರು, ಈ ತರ ಯಾವ ಕಾರು ಏನು ಅಂತ ಕೇಳ್ತಿರ್ಲಿಲ್ಲ. ಇದು ಬಸವಣ್ಣ ದೇವ್ರನ್ನ ನಾನು ನಂಬಿರೋದಕ್ಕೆ ಬಸವಣ್ಣ ದೇವ್ರು ಕೊಟ್ಟ ಪ್ರತಿಫಲ ಸರ್ ಇದು. ಮತ್ತೆ ಇದಕ್ಕೆ ನಮ್ಮ ಫ್ರೆಂಡ್ಸ್ಗಳು ಕೂಡ ಚೆನ್ನಾಗಿ ಪ್ರೋತ್ಸಾಹಿಸಿದ್ರು. ಮತ್ತೆ ನಮ್ಮ ಅಪ್ಪನ ಮಾತನ್ನೇ ಸರ್ ಇದು ಕೇಳೋದು ಯಾವಾಗ್ಲೂ. ನಾನು ಕಳೆದ ವಿಡಿಯೋಲು ಕೂಡ ಹೇಳಿರ್ಲಿಲ್ಲ, ಯಾರು ಎಲ್ಲಾದ್ರೂ ಕೇಳಿದ್ರು ಇದಕ್ಕೆ ಏನೇನ್ ಕೊಡ್ತೀರಾ, ಯಾರು ಕೊಡೋದು ಅಂತ. ಇದು ನಮ್ಮ ಅಪ್ಪನೇ ಸರ್ ಕರೆಕ್ಟಾಗಿ ನೋಡ್ಕೊಳ್ಳೋದೆಲ್ಲ ನಮ್ಮ ಅಪ್ಪನೇ. ನಮ್ಮಪ್ಪ ಊಟ ತಿಂಡಿ ಏನಾದ್ರು ತಿಂದೆ ಹೋದ್ರೆ, ಏನಾದ್ರು ಮೇವು ಮೇಯ್ದವ್ರೆ, ಏಯ್ ಹಂಗೆ ಹಿಂಗೆ ಅನ್ಬಿಟ್ಟು ಹೊಡೆದು ಎಲ್ಲ ಕರೆಕ್ಟಾಗಿ ತಿನ್ನಿಸ್ತಾರೆ ಸರ್.
ಮತ್ತೆ ಇವಾಗ ಬಿತ್ತನೆ ಹೋರಿ ಅಂತ ಹೇಳಿದ್ರಿ, ಎಲ್ಲ ಇಷ್ಟಪಡ್ತಾ ಇದಾರ ಬಿತ್ತನೆಗೆ?
ಹೌದು ಸರ್.
ಯಾವ್ಯಾವ ಹಸುಗಳು, ಯಾವ್ಯಾವ ತಳಿಗಳಿಗೆ ಇದು ಕೊಡ್ತಾ ಇದ್ದೀರಾ, ಬಿತ್ತನೆ ಕೊಡ್ತಾ ಇದ್ದೀರಾ?
ಸರ್, ಇದು ಬರೀ ಗಿರ್ತಳಿಗೆ ಅಂತಾನೆ ಇದ್ದಿದ್ದು. ಈಗ ನಾವು ನಮ್ಮ ಹಸುಗಳಿಗೇನೆ, HF ಹಸುಗಳಿಗೇನೆ ನಮ್ಮ ಹತ್ರ ಒಂದು 25-30 ಹಸುಗಳಿವೆ, ಅದಕ್ಕೇನೆ ಕ್ರಾಸಿಂಗ್ ಮಾಡಿಸಿದೀವಿ. ಅದ್ರ ರಿಸಲ್ಟ್ ಬಂದೈತೆ. ಅದ್ರದ್ದು ಒಂದು 3 ಏನೋ ಸಕ್ಸಸ್ ಆಗೈತೆ. ಅಂದ್ರೆ 3 ತಿಂಗಳ ಮೇಲೆ 23 24 ದಿವಸ ಆಗೈತೆ. 24 ದಿವಸಕ್ಕೆ 3 ರಿಸಲ್ಟ್ ಬಂದೈತೆ. 3 ರಿಸಲ್ಟ್ಗೆ ಪರವಾಗಿಲ್ಲ, ನಿಂತಿದೆ, ಫಲ ನಿಂತಿದೆ ಅಂತ ಹೇಳಿದ್ದಾರೆ ಸರ್. ಸರ್, ನಮ್ಮ ಎಜುಕೇಶನು ಡಿಪ್ಲೊಮಾ ಸಿವಿಲ್ ಇಂಜಿನಿಯರ್ ಮುಗ್ದೈತೆ.
ಓಕೆ.
ಈಗ ಟ್ರೈನಿಂಗ್ ಮಾಡ್ತಾ ಇದ್ದೀನಿ ಕಾವೇರಿ ವಾಟರ್ ಸಪ್ಲೈಯಲ್ಲಿ.
ಓಕೆ.
ನಂದು JSS polytechnic Nanjangud, ಅಲ್ಲಿ ಈ ವರ್ಷ ಕಂಪ್ಲೀಟ್ ಆಗ್ತೈತೆ.
ಓಕೆ.
ನಂದು ಲಾಸ್ಟ್ ಸೆಮ್ ಇದೆ ಸರ್.
ನೆಕ್ಸ್ಟ್ ನೋಡಿ, ನಮ್ಮ ಗರಡಿಯನ್ನ ನೋಡಕ್ಕೆ ಎಷ್ಟೊಂದ್ ಜನ ಸೇರಿದ್ದಾರೆ ಅಂತ. ಪಾಪು ಕೂಡ ಕರ್ಕೊಂಡು ಬಂದಿದ್ದಾರೆ. ಯಾಕೆಂದ್ರೆ ಮುಡುಕ್ತೊರೆ ಜಾತ್ರೆಯಲ್ಲಿ ತುಂಬಾ ಯಥೇಚ್ಛವಾಗಿ ಕಾಣ್ತಾ ಇರೋದು ನಮ್ಮ ಹಳ್ಳಿಕಾರ್ ತಳಿಗಳು. ಅದ್ರ ಮಧ್ಯ ವಿಶೇಷವಾಗಿ ಕಾಣ್ತಾ ಇರೋದು ನಮ್ಮ ಗರಡಿಯ. ಇದು ಅವಾಗಲೇ ಹೇಳ್ದಂಗೆ ಗಿರ್ ತಳಿ, ಗುಜರಾತಿನ ತಳಿಯಾಗಿರುತ್ತೆ ಇದು. ಆದ್ರೆ ಬೇರೆ ಕಡೆ ಈ ತರ ಬೆಳವಣಿಗೆ ಎಲ್ಲೂ ನೋಡಿಲ್ಲ. ನಾನು ಕೂಡ ತುಂಬಾ ಕಡೆ ನೋಡಿದೀನಿ ಗಿರ್ ತಳಿ ಹಸುಗಳನ್ನ, ಈ ತರ ಬೆಳವಣಿಗೆ ಕಂಡಿಲ್ಲ. ಅದಕ್ಕೋಸ್ಕರ ನಮ್ಮ ಜನರು ಕೂಡ ಇದೇ ತರ ಸೇರಿದ್ದಾರೆ. ಕೇಳೋಣ ಬನ್ನಿ ಅವರನ್ನು.
ತಳಿ ಮಾಡೋ ಅಂತಿದು, ತಳಿ ಮಾಡೋದು ಇದಕ್ಕೆ ಗ್ರೇಟ್ ಇದ್ದೇ ಇದೆ ಆಯ್ತಾ. ನಮ್ಮ ನಾಟಿ ದನಗಳೇ ಒಂಥರ ರೈಟು, ಇದು ತಳಿ ಬಿತ್ತನ ಬೀಜ ಅಲ್ವಾ, ಅದು ಇದ್ರ ಬೀಜನೇ ಬೇರೆ, ನಮ್ಮ ನಾಟಿ ಬೀಜನೇ ಬೇರೆ. ಅದಕ್ಕೆ ಇದಕ್ಕೆ ಗ್ರೇಡ್ ಇರುತ್ತೆ. ಇರ ಆ ಕಡೆ ನಮ್ಮ ಈ ಕಡೆ ನಮ್ಮ ನಾಟಿ ಬೀಜ ಇಲ್ಲಿ ಈ ಕಡೆ ರೈಟ್ ಇರುತ್ತೆ. ಒಂದಕ್ಕೊಂದು ರೈಟ್ ಇದ್ದೇ ಇರ್ತವೆ, ಅದ ನಾವು ಹೇಳಕ್ಕಾಗಲ್ಲ. ಆದ್ರೆ ಅವ್ರು ಕೊಡಿ.
ಚೆನ್ನಾಗೈತೆ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ ಸರ್. ಒಂದ್ ತಳಿಗೆ ಏನ್ರಿ ಏನ್ ರೇಟ್ ತಗೋತೀರಾ? 1000. ಹಾ ಸರಿ ಬಿಡಿ. ನೋಡಿ, ದೂರದಿಂದ ಬಂದ್ರೆ ಫ್ರೀ ಆಗ್ಬಿಟ್ಟಾರಂತೆ, ಹತ್ರ ಆದ್ರೆ 1000 ತಗೊಂತಾರಂತೆ. ಅದು ತಳಿ ಮೇಲೆ ಹೋಗುತ್ತಾ ಸರ್? ಹಾಂ, ತುಂಬ thanks sir.
Thank you sir.
Thanks sir.
ಹೇಗಿತ್ತಪ್ಪ ಇವತ್ತಿನ ಮುಡುಕುತೊರೆ ದನಗಳ ಜಾತ್ರೆ? ಎಲ್ರಿಗೂ ಇಷ್ಟ ಆಯ್ತು ಅಂತ ತಿಳ್ಕೊಳ್ತೀನಿ. ಹಾಗೆ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.